ಇತಿಹಾಸದ ಗರ್ಭದಲ್ಲಿ ಲುಪ್ತಾವಸ್ಥೆಯಲ್ಲಿದ್ದ ಮಾನವನ ಪುರಾತನ ಕುರುಹುಗಳನ್ನು ಬೆಳಕಿಗೆ ತರುವ ಮೂಲಕ ಭಾರತೀಯ ಪ್ರಾಗೈತಿಹಾಸ ಅಧ್ಯಯನದ ಬಾಗಿಲು ಮೊದಲ ಬಾರಿಗೆ ತೆರೆದ ಕ್ಷಣವೇ ನಾವಿಂದು ಪ್ರಸ್ತುತಪಡಿಸಲು ಹೊರಟಿರುವ ವಿಷಯದ ಸ್ಮರಣೆ.
ಪ್ರೈಮ್ ರೋಸ್ ಎಂಬ ಇಂಗ್ಲಿಷ್ ವಿದ್ವಾಂಸರು ರಾಯಚೂರಿನ ಲಿಂಗಸಗೂರಿನಲ್ಲಿ ಕಲ್ಲಿನ ಚಾಕು ಮತ್ತು ಬಾಣದ ಮೊನೆಗಳನ್ನು ಶೋಧಿಸಿ ಭಾರತದಲ್ಲಿ ಪ್ರಾಗಿತಿಹಾಸ ಅಧ್ಯಯನದ ಬಾಗಿಲು ತೆರೆಯುವ ಮೊಟ್ಟ ಮೊದಲ ಹೆಜ್ಜೆ ಇಟ್ಟರು.
John Evans ಅವರು ನರ್ಮದಾ ನದಿಯ ದಂಡೆಯಲ್ಲಿ ಪತ್ತೆಯಾಗಿದ್ದ ಚಕಮಕಿ ಕಲ್ಲುಗಳ ಕುರಿತಾಗಿ ಲೇಖನ ಪ್ರಕಟಿಸಿ ಪ್ರಾಚೀನ ಮಾನವ ಚಟುವಟಿಕೆಗೆ ಹೊಸ ಬೆಳಕು ಚೆಲ್ಲಿದರು. ಹೈದರಾಬಾದ್ ಪ್ರದೇಶದಲ್ಲಿ ಕರ್ನಲ್ Meadows Taylor ಅವರು ಬೃಹತ್ ಶಿಲಾಯುಗದ ಸಮಾಧಿಗಳನ್ನು ಅಧ್ಯಯನ ಮಾಡಿ ದಕ್ಷಿಣ ಭಾರತದ ಪ್ರಾಗಿತಿಹಾಸ ಅಧ್ಯಯನಕ್ಕೆ ಗಂಭೀರತೆ ತಂದರು.
ಬ್ರಿಟಿಷ್ ಪುರಾತತ್ವಜ್ಞ Robert Bruce Foote ಅವರು ತಮಿಳುನಾಡಿನ ಅತ್ತಿರಂಪಕ್ಕಂನಲ್ಲಿ ಪ್ಯಾಲಿಯೋಲಿಥಿಕ್ ಹ್ಯಾಂಡಾಕ್ಸು ಪತ್ತೆಹಚ್ಚಿ ಭಾರತೀಯ ಶಿಲಾಯುಗ ಅಧ್ಯಯನಕ್ಕೆ ವೈಜ್ಞಾನಿಕ ಪ್ರಾರಂಭದ ಗುರಿ ನೀಡಿದರು. ಇವರನ್ನು ಭಾರತದ ಪುರಾತತ್ವಶಾಸ್ತ್ರದ ಪಿತಾಮಹ ಎನ್ನುತ್ತಾರೆ.
ಜರ್ಮನ್ ಭೂವೈಜ್ಞಾನಿಕರಾದ ಎಚ್ ಡಿ ಟೆರಾ ಮತ್ತು ಇಂಗ್ಲಿಷ್ ಪುರಾತತ್ವಜ್ಞ ಟಿ ಟಿ ಪಾಟರ್ಸನ್ ಅವರು ನರ್ಮದಾ ಕಣಿವೆ, ಪಂಜಾಬ್ ಮತ್ತು ತಮಿಳುನಾಡಿನಲ್ಲಿ ಶಿಲಾ ಉಪಕರಣಗಳ ತೌಲನಿಕ ಅಧ್ಯಯನ ನಡೆಸಿ ಭಾರತೀಯ ಪ್ರಾಗಿತಿಹಾಸ ಅಧ್ಯಯನಕ್ಕೆ ವೈಜ್ಞಾನಿಕ ಮೂಲಗಳನ್ನು ಸ್ಥಾಪಿಸಿದರು. ಭಾರತೀಯ ಪುರಾತತ್ವದ ವೈಜ್ಞಾನಿಕ ಚಲನೆಯನ್ನ ಹುರಿದುಂಬಿಸಿದ ವ್ಯಕ್ತಿ ಎಚ್ ಡಿ ಸಂಕಾಲಿಯಾ. ಪುಣೆಯ ದೆಕ್ಕನ್ ಕಾಲೇಜಿನಲ್ಲಿ ಪ್ರಾರಂಭಿಸಿದ ಇವರ ಉತ್ಖನನ ಕಾರ್ಯ ಮೊದಲ ಬಾರಿಗೆ ಪುರಾತತ್ವವನ್ನು ಸಂಶೋಧನೆಯಾಗಿ ರೂಪಿಸಿ ತತ್ವ, ವಿಧಾನ ಮತ್ತು ಪುರಾವೆಗಳಿಗೆ ಕಾನೂನುಬದ್ಧ ರೂಪ ನೀಡಿತು.
ಸರ್ ಮಾರ್ಟಿಮರ್ ವೀಲರ್ ಭಾರತೀಯ ಪುರಾತತ್ವ ಇಲಾಖೆಯ ನಿರ್ದೇಶಕರಾಗಿ ನೇಮಕವಾಗಿ ಬ್ರಹ್ಮಗಿರಿಯ ಉತ್ಖನನದ ಮೂಲಕ ವೈಜ್ಞಾನಿಕ ಗ್ರೀಡ್ ಪದ್ಧತಿ ಪರಿಚಯಿಸಿದರು. ಇದು ಭಾರತೀಯ ಪುರಾತತ್ವದಲ್ಲಿ ಬಹುಮುಖ್ಯ ತಿರುವಾಗಿದೆ.
ಸ್ಟುವರ್ಟ್ ಪಿಗಟ್ ಅವರು ಭಾರತೀಯ ಪ್ರಾಗಿತಿಹಾಸದ ಸಮಗ್ರ ಅಧ್ಯಯನವಾಗಿರುವ PrehistoricIndia ಎಂಬ ಪ್ರಾಥಮಿಕ ಕೃತಿ ಪ್ರಕಟಿಸಿದರು. ಇದು ಇಂದಿಗೂ ಅಧ್ಯಯನದ ಪ್ರಮುಖ ಆಧಾರ ಗ್ರಂಥವಾಗಿದೆ. ಪ್ರೈಮ್ ರೋಸ್ನಿಂದ ಸ್ಟುವರ್ಟ್ ಪಿಗ್ಗಟ್ವರೆಗೆ ಸಾಗಿದ ಈ ಪಯಣ ಕೇವಲ ಶಿಲಾ ಉಪಕರಣಗಳ ಪತ್ತೆಯ ಕಥೆಯಲ್ಲ, ಅದು ಮಾನವ ಸಂಸ್ಕೃತಿಯ ಮೊಟ್ಟ ಮೊದಲ ಹೆಜ್ಜೆಗಳ ಕುರಿತು ದಾಖಲೆಯ ಪಥ. ಪ್ರತಿ ಶೋಧನೆಯು ಭಾರತೀಯ ಪ್ರಾಗೈತಿಹಾಸ ಅಧ್ಯಯನಕ್ಕೆ ಬೆಳಕನ್ನು ಹಚ್ಚಿದೆ.